ಹೊಸಕೋಟೆ ನಗರದಲ್ಲಿ ಮಳೆತಂದ ಅವಾಂತರ. ರಾಜಕಾಲುವೆ ಬಂದ್, ರಸ್ತೆಯಲ್ಲಿ ನದಿಯಂತೆ ಹರಿದು ಅಂಗಡಿಗಳಿಗೆ ನುಗ್ಗಿದ ನೀರು, ಸಾರ್ವಜನಿಕರು ಹೈರಾಣ. ರಾಜ್ಯಾದ್ಯಂತ ಮಳೆಯ ಬರ ಹೆಚ್ಚಾಗಿದ್ದು, ಹೊಸಕೋಟೆಯಲ್ಲೂ ಕೂಡ ಇಂದು ಸಂಜೆ ಧಾರಾಕಾರ ಮಳೆ ಸುರಿದು ನಗರದ ರಸ್ತೆಗಳ ತುಂಬೆಲ್ಲ ನೀರು ಹರಿದಿದೆ. ಇನ್ನು ನಗರದ ಮಾರುಕಟ್ಟೆ ರಸ್ತೆ ಸೇರಿದಂತೆ ನಾಲಾ ಗಲ್ಲಿ ಪಕ್ಕದಲ್ಲೇ ಹಾದು ಹೋಗಿರುವ ರಾಜಕಾಲುವೆ ಕಸ ಕಡ್ಡಿಗಳಿಂದ ತುಂಬಿ ಬಂದಾಗಿದ್ದು, ರಸ್ತೆಯಲ್ಲೇ ನೀರು ನದಿಯಂತೆ ಹರಿದು ಅಂಗಡಿಗಳಿಗೂ ಸಹ ನುಗ್ಗಿದೆ. ಇನ್ನು ರಸ್ತೆಯಲ್ಲಿ ನೀರು ರಭಸವಾಗಿ ಹರಿಯುತ್ತಿದ್ದು, ಅಕ್ಕಪಕ್ಕದ ಅಂಗಡಿಗಳಿಗೂ ಸಹ ನೀರು ನುಗ್ಗಿರುವುದನ್ನು ದೃಶ್ಯಗಳಲ್ಲಿ ಗಮನಿಸಬಹುದಾಗಿದೆ. ಸಾಮಾನ್ಯವಾಗಿ ಹೊಸಕೋಟೆ ಇತಿಹಾಸದಲ್ಲಿ ರಾಜಕಾಲುವೆ ಈ ರೀತಿ ತುಂಬಿ ರಸ್ತೆಯಲ್ಲಿ ಹರಿದಿರುವುದು ಕಂಡು ಬಂದಿಲ್ಲ. ಆದರೆ ರಾಜಕಾಲುವೆ ಕಸ ಕಡ್ಡಿಗಳಿಂದ ತುಂಬಿ ನೀರು ಸರಾಗವಾಗಿ ಹರಿಯಲು ಅಡ್ಡಿಯಾಗಿದ್ದು, ನೀರು ರಸ್ತೆಯಲ್ಲಿ ಹರಿಯುತ್ತಿದೆ. ನಗರದಲ್ಲಿ ಭೂಗತ ವಿದ್ಯುತ್ ಕೇಬಲ್ ಅಳವಡಿಕೆಯ ಕಾಮಗಾರಿ ಪ್ರಗತಿಯಲ್ಲಿದ್ದು, ಸಾಕಷ್ಟು ಚರಂಡಿಗಳು ಕೂಡ ಮುಚ್ಚಿರುವ ಹಿನ್ನೆಲೆಯಲ್ಲಿ ಈ ಒಂದು ಅವಾಂತರ ಉಂಟಾಗಿದೆ. ಮಳೆಯೂ ಕೂಡ ಸ್ವಲ್ಪ ಧಾರಾಕಾರವಾಗಿ ಸುರಿದ ಹಿನ್ನೆಲೆಯಲ್ಲಿ ಮಾರುಕಟ್ಟೆ ರಸ್ತೆಯಲ್ಲಿನ ರಾಜಕಾಲುವೆ ತುಂಬಿ ಪಕ್ಕದಲ್ಲಿನ ಸರ್ವಿಸ್ ರಸ್ತೆಯಲ್ಲಿ ಕೂಡ ಹರಿದು ಮನೆಗಳಿಗೆ ನೀರು ನುಗ್ಗಿದೆ.